Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿಲ್ಲ ಫ್ರೆಂಡ್ಸ, ಸ್ವಲ್ಪ ಆರಾಮಿಲ್ಲ. ಸೊ ಹಾಗಾಗಿ ಬೆಳಗ್ಗೆಲಿಂದ ಸ್ವಲ್ಪ ವಿಡಿಯೋನ ತೊಗೊಂಡಿದ್ದೀನಿ, ಇಂಟ್ರೊಡಕ್ಷನ್ ಮಾಡಿಲ್ಲ, ತೊಗೊಂಡಿಲ್ಲ. ಸೊ ಇವಾಗ ಇಂಟ್ರೊಡಕ್ಷನ್ ತೊಗೊಳತ್ತೀನಿ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಓಕೆ ಓಕೆ ಇದ್ದೇವೆ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಸೈಡ್ ಅಂತೂ ಫುಲ್ ಮಳೆ ಐತಿ. ಇವತ್ತೊಂದು ಸ್ವಲ್ಪ ಬೆಟ್ರ್, ಮಳೆ ಇಲ್ಲ, ಮತ್ತು ಬರುತ್ತೆ. ಮಾಡಾಗೈತಿ, ಒಂದು 10-15 ನಿಮಿಷ ಆಯಿತು. ಮಾಡ ಹಾಕೋದು, ಬಿಸಿಲು ಬೀಳೋದು ಈ ಥರ ಮಾಡಾಕತ್ತೈತಿ ಫ್ರೆಂಡ್ಸ್. ಎಲ್ಲ ಕಡೆ ಮಳೆ ಆಗುತ್ತೆ. ಈ ಕಡೆ ಕೊಲ್ಲಾಪುರ ಒಳಗೆ ಇಷ್ಟೇ ಅಲ್ಲ, ಎಲ್ಲ ಕಡೆ ಮಳೆ ಆಗುತ್ತೆ. ಮತ್ತು ವಾತಾವರಣ ಚೇಂಜ್ ಆಗಾಕತ್ತದ ಫ್ರೆಂಡ್ಸ್. ಹಾಗಾಗಿ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನೆಗಡಿ, ಜ್ವರ, ಮೈಕೈ ನೋವು ಇದೆಲ್ಲ ಕಾಮನ್ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಇವಾಗ ಕ್ಲೈಮೇಟ್ ಚೇಂಜ್ ಆಗಾಕತ್ತದಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೂ ನಮ್ಮ ಮನೆಯೊಳಗೆ ನೆಗಡಿ, ಇವತ್ತು ನೆಗಡಿ ಬಂದೈತಿ ಒಂದು ಸ್ವಲ್ಪ. ನನಗೂ ತಲೆ ನೋಸೋದು, ಆಮೇಲೆ ಇದ್ರ ಈ ಸಿಸ್ರಿಂಗ್ ಆದವ್ರಿಗಂತೂ ಇರ್ತೈತಲ್ಲ ಫ್ರೆಂಡ್ಸ್, ಸಿಸ್ರಿಂಗ್ ಆದವ್ರಿಗೆ ಇರುತ್ತಲ್ಲ ಫ್ರೆಂಡ್ಸ್, ಏನಂತಾರೆ, ಮಾಡ ಹಾಕಿದ ತಕ್ಷಣ ಮೈಕೈ ನೋವು ಬಂದುಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆ ಲೇಟಾಗೆ ಎದ್ದಿದ್ನ್ಯಾ. ಸೊ ಇವತ್ತೇನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ನ, ಅಂದ್ರೆ ನಾನು ಅಂದ್ಕೊಂಡ್ರೆ ನಡೆಯಂಗಿಲ್ಲಲ್ಲ, ಮಾಡಬೇಕಾಗುತ್ತೆ ಫ್ರೆಂಡ್ಸ. ಹಾಗಾಗಿ ಮತ್ತು ಅಡ್ಗೆ ಮಾಡಿದೆ, ಬಟ್ಟೆ ತೊಳ್ದು ಹಾಕಿದೆ, ಬಾಂಡೆ ತೊಳ್ಕೊಂಡೆ, ಕಸ ಗುಡಿಸ್ಕೊಂಡೆ, ಅವ್ರಿಗೆ ಊಟ ಮಾಡಿಸಿದ್ನೆ. ನಾನು ಇವಾಗ ಊಟ ಮಾಡಿ ಇವಾಗ ನಮ್ಮ ಮನೆಯವ್ರು ಬರ್ತೀನಿ ಅಂದಾರ ಫ್ರೆಂಡ್ಸ್. ಬಂದು ಕೇರಿ ಟಿಫನ್ ಒಯ್ತೀನಿ ಅಂದಾರ. ಅಗಳೇನೆ ಮಾಡಿ ಏನಂತಂದರು, ಇನ್ನು ನಾನು ಚಪಾತಿ ಮಾಡಿದ್ದಿಲ್ಲ. ಸೊ ಹಂಗಾಗಿ ಆಯ್ತು, 1:30ಗೆ ಬರ್ತೀನಿ ಅಂತ ಹೇಳ್ಯಾರ. 1:30ಗೆ ಬಂದು ಊಟ ಮಾಡಿ ಹೋಗ್ತಾರೆ ಫ್ರೆಂಡ್ಸ್. ಬುತ್ತಿ ಕಟ್ಕೊಂಡು ಹೋಗಂಗಿಲ್ಲ, ಊಟ ಮಾಡಿ ಹೋಗ್ತಾರೆ. ಎಲ್ಲ ರೆಡಿ ಮಾಡಿ ಇಟ್ಟೀನಿ ಆಲ್ಮೋಸ್ಟ್. ಇವಾಗ 6:10 ನಿದ್ದೆ ಬಂದೈತಿ, ಮಲಗಿಸ್ತೀನಿ ಫ್ರೆಂಡ್ಸ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಟ್ಯಾಬ್ಲೆಟ್ ಏನು ತೊಗೊಂಬಂದಿಲ್ಲ, ಹಂಗೆ ರೆಸ್ಟ್ ಮಾಡ್ತೀನಿ. ನೋಡೋಣ, ಸಂಜೆ ಕರ್ಸಿ ಟ್ಯಾಬ್ಲೆಟ್ ತಂದು ಕೊಟ್ಟರು ಕೊಟ್ಟಿರ್ತಾರೆ. ದನಿನೂ ಗಂಟ್ಲ ಎಲ್ಲ ಕಿಚಿ ಕಿಚಿ ಆಗಾಕತ್ತೈತಿ ಫ್ರೆಂಡ್ಸ್, ದನಿನೂ ಕೂಡಾಕತ್ತೈತಿ. ಏನಪ್ಪಾಜಿ, ಏನು ಬೇಕು? ಸೊ ಹಾಗಾಗಿ ಇವತ್ತಿನ ಏನಪ್ಪಾಜಿ?
ಸೊ ಫ್ರೆಂಡ್ಸ್, ನಾನಿಲ್ಲಿ ಮಾತಾಡಿದ್ದೆ, ಅದು ಕಸದ ಗಾಡಿ ಬಂತು. ಸೊ ಹಾಗಾಗಿ ವಾಯ್ಸು ಜಾಸ್ತಿ ಕೇಳ್ಸಕತ್ತು. ಸೊ ಹಾಗಾಗಿ ಮ್ಯೂಟ್ ಮಾಡಿ ನಾನು ಮತ್ತೆ ನಮ್ಮ ಹೇಳಕತ್ತೀನಿ, ಮಾತಾಡತ್ತೀನಿ ಫ್ರೆಂಡ್ಸ. ಏನಪ್ಪ ಅಂತಂತಂದ್ರೆ, ಬೆಳಗ್ಗೆ ನನ್ನ ಕೈಲಿ ಹತ್ರ ಏನೂ ಕೆಲಸ ಮಾಡೋಕ್ಕಾಗಕತ್ತಿದ್ದಿಲ್ಲ ಫ್ರೆಂಡ್ಸ. ಫುಲ್ ಸುಸ್ತು ಅಂದ್ರೆ ಸುಸ್ತು, ವೀಕ್ನೆಸ್. ನನಗೆ ಇವತ್ತು ಮಾಡಬಾರ್ದು ಅನ್ಸಕತ್ಬಿಟ್ಟಿತ್ತು, ಸುಮ್ಮ ಹಚ್ಕೊಂಡು ಮಲ್ಕೊಳ್ಳೋಣ ಅನ್ಸ್ಬಿಟ್ಟಿತ್ತು. ಆಮೇಲೆ ಮತ್ತು ಮತ್ತು ಅಷ್ಟು ಊಟ ಮಾಡೋರು ಆತಾರಲ್ಲ, ಸೊ ಹಾಗಾಗಿ ಇರಲಿ, ಸ್ವಲ್ಪ ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಅಡ್ಗೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸ್ವಲ್ಪ ಎಲ್ಲನೂ ಕಟ್ ಮಾಡಿ ಇಟ್ಕೊಳಕತ್ತೀನಿ ಫ್ರೆಂಡ್ಸ್. ಆ ಥರ ಒಂದು ಇವತ್ತು ಪಪ್ಪನ ಜೋಡಿನೇ ಜಳಕ ಮಾಡಿದ್ನ. ಸೊ ಫ್ರೆಶ್ ಅಪ್ ಆಗಿದ್ದೀವಿ ಅಷ್ಟರು. ಇಲ್ಲಿ ನಮ್ಮ ಮನೆಯವರು ಮೆಂತ್ಯ ತೊಗೊಂಬಂದಿದ್ದು ಫ್ರೆಂಡ್ಸ್, ಒಂದು ಕಟ್ಟು ಮೆಂತ್ಯ.
ನಿಮ್ಗೆ ತೋರಿಸ್ತೀನಿ ಎಷ್ಟು ದೊಡ್ಡದಿತ್ತು ಅದು ಮೆಂತ್ಯ ಅಂತ ಅಂಕೇರಿ ಅದನ್ನೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಬದ್ನೆಕಾಯಿ ಪಲ್ಯ ಮಾಡೋಕೆ ಶೇಂಗಾ, ಹಸಿಮೆಣ್ಸಿಕಾಯಿ ಮತ್ತು ಏನಂತಾರಲ್ಲ ಕೊತ್ತಂಬರಿನ ಪೇಸ್ಟ್ ಮಾಡಿ ಇಟ್ಕೊಂಡು ಈ ಉಳ್ಳಾಗಡ್ಡಿ, ಟಮಾಟೆ, ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ರೈಸ್ ಮಾಡೀನಿ. ಇವಾಗ ಬದ್ನೆಕಾಯಿ ಪಲ್ಯ ಮಾಡಬೇಕು. ಸೊ ನೋಡಿ, ಇವಾಗ ಪೇಸ್ಟ್ ಮಾಡ್ಕೊಂಡು ಬಂದೀನಿ ಹಸಿಮೆಣ್ಸಿಕಾಯಿ, ಶೇಂಗಾ ಮತ್ತು ಕೊತ್ತಂಬರಿನ ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡೀನಿ ಫ್ರೆಂಡ್ಸ. ನೀವು ಬೇಕಂದ್ರೆ ನುಣ್ಣಗನೆ ಪೇಸ್ಟ್ ಮಾಡ್ಬೋದು. ಮಿಕ್ಸರ್ಗೆ ಹಾಕೊಂಡ್ಬಂದೀನಿ. ಇಲ್ಲಿ ಬದ್ನೆಕಾಯಿನ ತೊಳ್ಕೊತೀನಿ ಒಂದೆರಡು ನೀರೊಳಗೆ. ಅದು ಉಪ್ಪು ಹಾಕಿಟ್ಟಿದ್ದೀನಿ ಫ್ರೆಂಡ್ಸ. ಸೊ ಹಾಗಾಗಿ ಅದೆಷ್ಟು ಬದ್ನೆಕಾಯಿದು ಗಂಜ್ ಬಿಡುತ್ತೆ. ಇವಾಗ ಬದ್ನೆಕಾಯಿ ಪಲ್ಯ ಮಾಡ್ಕೊಳಕತ್ತೀನಿ, ನೋಡ್ತಾ ಇರ್ಬೋದು ನೀವು. ನೋಡಿ, ಇವಾಗ ಅದನ್ನೆಲ್ಲ ಸೈಡೆಲ್ಲ ಎಣ್ಣೆ ಬಿಡಬೇಕು. ಅಲ್ಲಿವರೆಗೆ ಅದನ್ನು ಒಂದು ಪ್ಲೇಟ್ನ ಮುಚ್ಚಿ ಬಿಟ್ಬಿಡ್ತೀನಿ ಫ್ರೆಂಡ್ಸ. ಸೈಡೆಲ್ಲ ಎಣ್ಣೆ ಬತ್ತಂದ್ರೆ ಬದ್ನೆಕಾಯಿ ಪಲ್ಯ ಟೇಸ್ಟ್ ಆಗುತ್ತೆ. ಹಾಗಾಗಿ ಖಾರ, ಕೆಂಪು ಖಾರ ಹಾಕಿ ಮಾಡೋದಕ್ಕಿಂತ ಈ ಥರ ಹಸಿಮೆಣ್ಸಿಕಾಯಿ ಹಚ್ಚಿ ಮಾಡಿದ್ರೆ ನಮ್ಮ ಮನೆಯೊಳಗೆ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ. ಇದು ಸೈಡೆಲ್ಲ ಎಣ್ಣೆ ಬರತೈತಿ. ಅಷ್ಟರೊಳಗೆ ನಾನು ಹಿಟ್ಟು ನಾದ್ಕೊಂಡೆ ಫ್ರೆಂಡ್ಸ. ಚಪಾತಿ ಮಾಡಬೇಕಲ್ಲ, ಸೊ ಹಾಗಾಗಿ ಹಿಟ್ಟನ್ನ ನಾದ್ಕೊಂಡೆ. ಒಂದು 10 ಚಪಾತಿ ಆಗೋಷ್ಟು ಹಿಟ್ಟನ್ನು ನಾದಿಟ್ಟೆ. ಯಾಕಂದ್ರೆ ಇವಾಗ ಇನ್ನೊಂದು ಸ್ವಲ್ಪ ಕೆಲಸ ಮಾಡೋದ್ರೊಳಗೆ ಹಿಟ್ಟು ಚೆಂದಾಗಿ ನೆನಿತೈತಿ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಹಿಟ್ಟು ನಾದೋದ್ರೊಳಗೆ ಬದ್ನೆಕಾಯಿ ಪಲ್ಯನೂ ಕೂಡ ಕುದಿಯಾಕತ್ತಿತ್ತು. ಸ್ವಲ್ಪ ಇನ್ನೊಂದು ಚೂರು ಹಾಕೋದ್ರೊಳಗೆ ನೀರು ಜಾಸ್ತಿ ಆಯಿತು ಫ್ರೆಂಡ್ಸ. ಒಂದು ಸ್ವಲ್ಪ ಇನ್ನೊಂದಿಷ್ಟು ಅದನ್ನು ಉಮ್ಗೊಯ್ಯಕ್ಕೆ ಬಿಡ್ತೀನಿ ಬದ್ನೆಕಾಯಿ ಪಲ್ಯನ. ನೋಡಿ ಫ್ರೆಂಡ್ಸ, ಹಾಗೇನೆ ನೋಡಿ ಮಳೆ ಬರಾಕತ್ತೈತಿ ಬೆಳಗ್ಗೆ. ನೋಡಿ, ಫುಲ್ಲೆಲ್ಲ ಕೋಲ್ಡ್ ಐತಿ. ಸೊ ಯಾವಾಗ ಬಿಸಿಲು ಬೀಳುತ್ತೆ ಅಂತ ಅಂದ್ಕೊಂಡೇವಿ, ನೋಡಬೇಕು ಇವತ್ತು ಬಿಸಿಲು ಬೀಳುತ್ತೋ ಇಲ್ಲೋ. ಸೊ ಹಾಗೇನೆ ಒಳಗೆ ಬಂದು ಚಪಾತಿ ಮಾಡಿದೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಚಪಾತಿ ಎಷ್ಟು ಉಬ್ಬಿ ಬರಾಕತ್ತಾವ. ಒಂದು 10 ಚಪಾತಿ ಮಾಡಿದೆ, ಒಂದು 4 ಪದ್ರಿನ ಚಪಾತಿ ಮಾಡಿದೆ ಫ್ರೆಂಡ್ಸ. ನಮ್ಮ ಮನೆಯವ್ರು ಬರೋ ತನಕ ಸ್ವಲ್ಪ ಮೆತ್ತಗಿರ್ತವೆ. 2 ಪದ್ರಿನ ಚಪಾತಿ ಮಾಡಿದ್ದೇವೆ ಅಂದ್ರೆ ಆಗನ ಸ್ವಲ್ಪ ಏನಂತಾರಲ್ಲ ಗಟ್ಟಿ ಆಗಿಬಿಡ್ತಾವೆ. ಸೊ ಹಾಗಾಗಿ 4 ಪದ್ರಿನ ಮಾಡಿದ್ವಿ ಅಂದ್ರೆ ಮೆತ್ತಗೆ ಹಳ್ಳಿಗತ್ಲೆ ನಾವು ಸಂಜೆ ತನಕ ಇಟ್ರೂ ಮೆತ್ತಗಿರ್ತಾವೆ. ಸೊ ಹಾಗಾಗಿ ಒಂಚೂರು ದಪ್ಪಾಗಿರ್ತಾವೆ ಫ್ರೆಂಡ್ಸ್ ಇವು ಚಪಾತಿ. ತೆಳ್ಳಗೆ ಮಾಡಿದೆ ಅಂದ್ರೆ ಗಟ್ಟಿ ಆತವು. ನಮ್ಮ ಮನೆಯೊಳಗೆ ಸ್ವಲ್ಪ ದಪ್ಪ ಚಪಾತಿನ ಇಷ್ಟಪಡ್ತಾರೆ. ಹಾಗಾಗಿ ನಾ ಪೈಲ ಎಲ್ಲ ತೆಳ್ಳಗೆ ಮಾಡ್ತಿದ್ದೆ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಅವು ಇಷ್ಟನೇ ಆಗ್ತಿದ್ದಿದ್ದಿಲ್ಲ. ನೋಡ್ತಾ ಇರ್ಬೋದು, ಚಪಾತಿ ಎಲ್ಲ ಮಾಡಿ ಇಟ್ಟೆ. ಸೊ ಇವಾಗ ಪಲ್ಯ ಎಷ್ಟು ಮಾಡಬೇಕು. ಸೊ ಇಲ್ಲಿ ಫ್ರೆಂಡ್ಸ್, ನಾನು ಮೆಂತ್ಯ ಪಲ್ಯ ಮಾಡೋಕೆ ಬ್ಯಾಳೆ ನೆನೆ ಹಾಕಿದ್ದೆ, ತೊಗರಿ ಬ್ಯಾಳೆ. ಸೊ ಹಾಗಾಗಿ ಇಲ್ಲಿ ತೊಳ್ಕೊಂಡೀನಿ ಒಂದೆರಡು ಸತ, ಇನ್ನೊಂದೆರಡು ಸತ ತೊಳ್ಕೊತೀನಿ. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕ್ರಷ್ ಮಾಡಿಕೊಂಡು ಎಣ್ಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿ, ನೀವು ಬೇಕಂದ್ರೆ ಜೀರಿಗೆ ಹಾಕೋರು ಜೀರಿಗೆ ಹಾಕ್ತಾರೆ ಫ್ರೆಂಡ್ಸ್, ನಾನು ಜೀರಿಗೆ ಹಾಕಿಲ್ಲ, ನೀವು ಬೇಕಂದ್ರೆ ಹಾಕೋಬೋದು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆದ ತಕ್ಷಣ ಅದೇನು ನೆನೆಸಿಟ್ಟಿದ್ವಲ್ಲ ಫ್ರೆಂಡ್ಸ, ತೊಗರಿಬೇಳೆನ ಹಾಕಿ ಒಂದು 2 ಅಥವಾ 3 ನಿಮಿಷ ಅದನ್ನು ಫ್ರೈ ಮಾಡಬೇಕು. ಬೇಳೆ ಎಲ್ಲ ಎಣ್ಣೆ ಒಳಗೆ ಫ್ರೈ ಆದ ತಕ್ಷಣ ನಾನು ಇಲ್ಲಿ ಮೆಂತ್ಯ ಪಲ್ಯನ ಹಾಕ್ತೀನಿ ಫ್ರೆಂಡ್ಸ್. ಮೆಂತ್ಯ ಪಲ್ಯ ನೋಡಿ ಕರಿಗೆ ಎಷ್ಟಾಯಿತು. ಇವಾಗ ಉಪ್ಪನ್ನ ಹಾಕ್ತೀನಿ. ಆವಾಗೆ ಉಪ್ಪು ಹಾಕಿದೆ ಅದು ಭಾಳ ಅನ್ನಿಸ್ತೈತಿ, ಆಮೇಲೆ ಕರಿಗೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಕರ್ಗಿರ್ತದಲ್ಲ ಫ್ರೆಂಡ್ಸ, ಇವಾಗ ಉಪ್ಪನ್ನ ಹಾಕ್ತೇವೆ ಅಂದ್ರೆ ಕರೆಕ್ಟ್ ಕ್ವಾಂಟಿಟಿ ಅಂದ್ರೆ ಕರೆಕ್ಟ್ ಟೇಸ್ಟ್ ಉಪ್ಪು ಕರೆಕ್ಟ್ ಆಗುತ್ತೆ. ಸೊ ಹಾಗೇನೆ ಫ್ರೆಂಡ್ಸ, ಇಲ್ಲಿ ನಾವು ಕೂಡ ಊಟ ಮಾಡಿದ್ವಿ. ನಮ್ಮ ಮನೆಯವರು ಇನ್ನೂ ಬರೋದು ಲೇಟ್ ಆಯ್ತಂದರು. ಸೊ ಹಾಗಾಗಿ ನನಗೂ ಸಿಕ್ಕಾಪಟ್ಟೆ ಸುಸ್ತಾಗಕತ್ತಿತ್ತು. ಅದಕ್ಕೆ ಚಪಾತಿ ಪಲ್ಯ ಮತ್ತು ಬದ್ನೆಕಾಯಿ ಪಲ್ಯ, ಎರಡು ಥರ ಪಲ್ಯ, ಉಪ್ಪಿನಕಾಯಿ ಇತ್ತು ಫ್ರೆಂಡ್ಸ, ನಾನು ಹಚ್ಕೊಳ್ಳಿಲ್ಲ. ಈ ಥರ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಸೊ ಫ್ರೆಂಡ್ಸ, ನೋಡ್ತಾ ಇರೋದು ಎಲ್ಲ ಊಟ ಅದು ಮಾಡಿ ಹೊರಗೆ ಬಂದ್ವಿ. ಮುಂಜಾನೆ ಮಳೆ ಬರಾತಿತ್ತು, ತೋರ್ಸೀನಿ ನಾನು. ಇವಾಗ ಬಿಸಿಲು ಬಿದ್ದೈತಿ. ಬಟ್ಟೆ ಒಗೆಯೋ ಹೊತ್ನ್ಯಾಗೂ ಮಳೆ ಇತ್ತು ಫ್ರೆಂಡ್ಸ. ಇವಾಗ ಬಿಸಿಲು ಬಿದ್ದೈತಿ. ಇವತ್ತು ಬಿಸಿಲು ಬಿದ್ದದಂತ ಅಂಕೇರಿ ಎಲ್ಲರೂ ಬೆಡ್ಶೀಟ್ ಗಿಡ್ಶೀಟ್ ಒಗೆದು ಹಾಕ್ಯಾರ. ನೋಡ್ತಾ ಇರ್ಬೋದು ಇಲ್ಲಿ. ನಾನು ಪ್ಯಾಂಟ್ ಅದು ಒಗೆದು ಹಾಕೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರದ್ದು 2 ದಿನ ಅವು ಆರಂಗಿಲ್ಲ ಅಂತ ಅಂಕೇರಿ ಹಂಗೆ ಇಟ್ಟಿದ್ನೆ, ಅವನ್ನೆಲ್ಲ ತೊಳ್ದು ಹಾಕಿದ್ನಿ. ಇಲ್ಲಿ ನೋಡ್ತಾ ಇರ್ಬೋದು ಅವ್ರು ಎಷ್ಟು ಚಂದ ಬಟ್ಟೆನ ಒಣಗಿ ಹಾಕಕ್ಕೆ ಒಂದು ರ್ಯಾಕ್ ತಂದಾರ ನೋಡಿ ಫ್ರೆಂಡ್ಸ್. ಈ ಥರ ತಂದ್ರೆ ಹೆಲ್ಪ್ ಆಗುತ್ತೆ. ನಾನು ಅದನ್ನೇ ನೋಡ್ಕೊಂತ ಕುಂತಿದ್ನೆ. ಅಂದ್ರೆ ಒಂದು ತೋಲು ಇಟ್ಟು ಬಟ್ಟೆ ಒಣಗಿ ಬಿಡ್ತಾವೆ ಬಿಸ್ಲಾಗ ಇಟ್ಟೇವಂದ್ರೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ನಾನು ಬಟ್ಟೆ ತೊಳೆದು ಹಾಕೀನಿ. ಇವು ಇವತ್ತು ತೊಳೆದು ಹಾಕಿದ್ದು, ಇವು ನಿನ್ನೆ ತೊಳೆದು ಹಾಕಿದ್ದು. ಇನ್ನೂ ಆರಿಲ್ಲ ಫ್ರೆಂಡ್ಸ, ಸ್ವಲ್ಪ ಇನ್ನೂ ಹಸಿ ಅದಾವೆ. ಸೊ ಹಾಗಾಗಿ ಅವನ್ನ ಅಲ್ಲೇ ಬಿಟ್ಟೀನಿ.
ಇವತ್ತಿನ ವಿಡಿಯೋ ಫ್ರೆಂಡ್ಸ, ಬೆಳಗ್ಗೆಲಿಂದ ಮಧ್ಯಾಹ್ನ ತನಕ ಏನು ನನ್ನ ರುಟೀನ್ ಯಾವ ಥರ ಇರ್ತಂತ ಅದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಯ್ತು like, share, comment and subscribe ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿ take care, bye, love you all, keep supporting, bye bye. ಅವರು ಆಟ ಆಡತ್ತಾರ. ಓಕೆ ಫ್ರೆಂಡ್ಸ್, ಬಾಯ್. ಏನೇನು.